ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವೆಲ್ಲರೂ ಸಾಮಾನ್ಯವಾಗಿ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಾವು ಮೈಸೂರಿಗೆ ಹೋಗ್ತೀವಿ, ಮೈಸೂರು ಅರಮನೆಯನ್ನ ನೋಡೋಕೆ ಹೋಗ್ತಾ ಇದ್ದೀವಿ ಅಂತ ಸಹಜವಾಗಿ ಎಲ್ಲರೂ ಮಾತಾಡ್ತಾರೆ. ಆದರೆ ಮೈಸೂರು ಅರಮನೆಯ ನಿಜವಾದ ಹೆಸರು ಅನೇಕರಿಗೆ ತಿಳಿದಿಲ್ಲ. ಮೈಸೂರಿನ ಸುಪ್ರಸಿದ್ಧ ಅರಮನೆಯನ್ನ ಯಾವ ಹೆಸರಿನಿಂದ ಕರೀತಾ ಇದ್ರು, ಇದಕ್ಕೂ ಮುಂಚೆ ಅಲ್ಲಿ ಯಾವ ಅರಮನೆ ಇತ್ತು, ಅದು ಏನಾಯಿತು, ಯಾರ ಅವಧಿನಲ್ಲಿ ಇದನ್ನ ಯಾರು ಕಟ್ಟಿಸಿದ್ರು, ಈ ಎಲ್ಲ ಮಾಹಿತಿಗಳನ್ನ ಇವತ್ತು ಮೈಸೂರಿನ ಅರಮನೆಯ ಬಗ್ಗೆ ವಿವರವಾಗಿ ನಿಮ್ಮ ಮುಂದೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಮೈಸೂರು Dasara ನಡೀತಕ್ಕಂಥ ಈ ಸಂದರ್ಭದಲ್ಲಿ ಈ ಎಲ್ಲ ಮಾಹಿತಿಗಳನ್ನು ತಿಳ್ಕೊಳ್ತಕ್ಕಂಥದ್ದು ಕನ್ನಡಿಗರಾದ ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಭರತ ಖಂಡದ ಪ್ರಮುಖ ಆಕರ್ಷಣೆಗಳಲ್ಲಿ ಮೈಸೂರು ಒಂದು. ಅರಮನೆಗಳ ನಗರಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂತಹ ಮೈಸೂರಿನ ಅಂಬಾವಿಲಾಸ ಅರಮನೆ ಸೂಜಿಗಲ್ಲಿನಂತೆ ಸೆಳೀತದೆ. ಈಗ ಗೊತ್ತಾಯ್ತಲ್ಲ, ಮೈಸೂರು ಅರಮನೆಯನ್ನ ಏನಂತ ಕರೀತಾರೆ ಅಂತ ಹೇಳಿದ್ರೆ ಇದನ್ನ ಅಂಬಾವಿಲಾಸ ಅರಮನೆ ಅಂತ ಕರೀತಾರೆ. ಈ ಅರಮನೆಯು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನ ಭವ್ಯತೆ ಮತ್ತು ರಾಜ ಪರಂಪರೆಯ ಸಂಕೇತವಾಗಿದೆ. ಪ್ರತಿ ವರ್ಷ ಆರು ದಶಲಕ್ಷ ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ತನ್ನ ಕಡೆ ಸೆಳ್ಕೊಳ್ಳುತ್ತೆ. ಮೈಸೂರು ಅರಮನೆಯು ತಾಜ್ ಮಹಲ್ ನಂತರ ಭಾರತದ ಎರಡನೇ ಅತ್ಯಂತ ಜನಪ್ರಿಯ ಪ್ರವಾಸಿ ಆಕರ್ಷಣೆಯ ತಾಣ ಅಂತ ಕರೀತಾರೆ. ದಿನನಿತ್ಯ ದೀಪಾಲಂಕಾರದಿಂದ ಕಂಗೊಳಿಸ್ತಕ್ಕಂತಹ ಅರಮನೆ Dasara ವೇಳೆಯಲ್ಲಿ ವಿಶೇಷ ಅಲಂಕಾರಗಳಿಂದ ಮೈದುಂಬಿಕೊಳ್ಳುತ್ತೆ. ಮೈಸೂರು ಅರಸರ ಕಾಲದ ಗತ ವೈಭವವನ್ನ ಕಣ್ಣಲ್ಲಿ ತುಂಬಿಕೊಂಡಷ್ಟು ತುಳುಕುತ್ತೆ, ನೋಡಿದಷ್ಟು ಕೂಡ ಕಣ್ಮನವನ್ನು ಸೆಳೆಯುತ್ತೆ. ಮತ್ತೆ ಮತ್ತೆ ಅದು ನೋಡಬೇಕು ನೋಡಬೇಕು ಅಂತ ಸೆಳಿತಕ್ಕಂತಹ ಅದ್ಭುತ ಅರಮನೆಯೇ ಅಂಬಾವಿಲಾಸ ಅರಮನೆ. ಮೈಸೂರು ದಸರಾದ ಪ್ರಮುಖ ವಿಧಿವಿಧಾನಗಳು ಕೂಡ ಇಲ್ಲಿಯೇ ನಡೀತವೆ. ಖಾಸಗಿ ದರ್ಬಾರ್ ರಾಜ ವೈಭವಕ್ಕೆ ಇಲ್ಲಿ ಸಾಕ್ಷಿಯಾಗಿದೆ. ಯಾರೇ ಆಗಲಿ ಮೈಸೂರು ಅರಮನೆಯನ್ನ ನೋಡ್ತಾ ಇದ್ದಂತೆಯೇ ಸಹಜವಾಗಿ ಆ ಇತಿಹಾಸವನ್ನ ಮೆಲುಕು ಹಾಕ್ತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಮೈಸೂರು ಸಂಸ್ಥಾನ ಸುಮಾರು ಇಪ್ಪತ್ತೈದು ರಾಜರುಗಳು, ಐದುನೂರ ಐವತ್ತು ವರ್ಷಗಳ ರಾಜ ವೈಭವಕ್ಕೆ ಈ ಒಂದು ಅಂಬಾವಿಲಾಸ ಅರಮನೆ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ. ಇಂಡೋ ಸಾರ್ಷನಿಕ್ ಶೈಲಿಯಲ್ಲಿ ಅಂಬಾವಿಲಾಸ ಅರಮನೆಯನ್ನ ಕಟ್ಟಲಾಗಿದೆ. ಮೂರು ಮಹಡಿಗಳಿರ್ತಕ್ಕಂಥ ಈ ಅರಮನೆಯ ಸುತ್ತಲೂ ವಿಶಾಲವಾದ ಹಸಿರು ಉದ್ಯಾನವನದಿಂದ ತುಂಬಿಕೊಂಡಿದೆ. ಕಂಬಗಳಿಗೆ ಕೆಂಪು ಅಮೃತ ಶಿಲೆಯ ಹೊದಿಕೆ, ಒಳಗೆಲ್ಲ ಚಿನ್ನದ ಲೇಪನದ ಕಲಾ ವೈಭವ.
ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಅರಮನೆಯ ವಾಸ್ತುಶಿಲ್ಪಿ ಬ್ರಿಟಿಷ್ ಎಂಜಿನಿಯರ್ ಹೆನ್ರಿ ಇರ್ವಿನ್ ಅಂತಕ್ಕಂಥವ್ರು. ಕೆಳಗಿನ ಉಪ್ಪರಿಕೆಗೆ ಬಂದರೆ ಅಂಗಳದ ಉತ್ತರ ಭಾಗದಲ್ಲಿ ಆಯುಧ ಶಾಲೆ, ಪುಸ್ತಕ ಭಂಡಾರ, ಅವುಗಳ ಮೇಲೆ ಸಂಗೀತದ ಕೊಠಡಿ, ಸ್ತ್ರೀಯರ ಸ್ವಾಗತ ಕೊಠಡಿ ಮತ್ತು ಮೂರನೆಯ ಅಂತಸ್ತಿನಲ್ಲಿ ವಿಶ್ರಾಂತಿ ಕೊಠಡಿಗಳಿವೆ. ಒಳ ಅಂಗಳದ ಪಶ್ಚಿಮಕ್ಕೆ ಹಳೆಯ ಅರಮನೆ ಇದೆ. ದಕ್ಷಿಣ ಭಾಗದ ಹತ್ತಿರದಲ್ಲಿಯೇ ಮುದ್ದಾದ ನವಿಲಿನ ಕಲ್ಯಾಣದ ಭದ್ರಮಂಟಪವಿದೆ. ಮುಂದೆ ಹೋದರೆ ಎರಡನೆಯ ಉಪ್ಪರಿಗೆಯಲ್ಲಿ ಅಂಬಾವಿಲಾಸ ಸಭಾಮಂಟಪ ಇದೆ. ಅರಮನೆಯ ದಕ್ಷಿಣ ಭಾಗದಲ್ಲಿ ರಾಣಿ ವಿಲಾಸ ಹಾಗೂ ಪೂಜಾ ಕೊಠಡಿಗಳಿವೆ. ಇವು ಅಂಬಾವಿಲಾಸ ಸಭಾಭವನದವರೆಗೂ ಕೂಡ ವಿಸ್ತರಿಸಿಕೊಂಡಿವೆ. ಮೈಸೂರಿನಲ್ಲಿ ಹತ್ತಾರು ಅರಮನೆಗಳಿದ್ರೂ ಕೂಡ ಎಲ್ಲದಕ್ಕೂ ಕಳಶಪ್ರಾಯವಾಗಿರ್ತಕ್ಕಂಥದ್ದು ಈ ಅಂಬಾವಿಲಾಸ ಅರಮನೆ. ಈ ಒಂದು ಅರಮನೆಗೆ ಕೆಲವು ಶತಮಾನಗಳ ಇತಿಹಾಸವಿದೆ. ಈ ಅರಮನೆ ಒಂದೆರಡು ಬಾರಿ ನಾಶವಾಗಿ ಮತ್ತೆ ಮತ್ತೆ ನಿರ್ಮಾಣಗೊಂಡಿದೆ. ಮೊದಲು ಟಿಪ್ಪು ಸುಲ್ತಾನ್ ಆಳ್ವಿಕೆ ಮಾಡ್ತಿದ್ದಂತಹ ಕಾಲಮಾನದಲ್ಲಿ ಈ ಅರಮನೆಯನ್ನ ಸೌಂದರ್ಯ ವಿಲಾಸ ಅರಮನೆ ಅಂತ ಕರೀತಾ ಇದ್ರು. ಆದರೆ ಸಾವಿರದ ಏಳ್ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಂದರ್ಭದಲ್ಲಿ ಒಮ್ಮೆ ಇದ್ದಕ್ಕಿದ್ದಂತೆ ಸಿಡಿಲು ಬಡಿದು ಹಾನಿಗೊಳಗಾದಂತಹ ಈ ಅರಮನೆ ವಾಸಿಸಲು ಯೋಗ್ಯವಿಲ್ಲದಂತಾಗುತ್ತೆ. ಅದೇ ಸಮಯದಲ್ಲಿ ರಾಜ್ಯದಲ್ಲಿ ಕಾಲರ, ಪ್ಲೇಗ್ನಂತಹ ಭೀಕರ ರೋಗಗಳು ಕಾಣಿಸಿಕೊಂಡ ಪರಿಣಾಮ ಎಷ್ಟೋ ಜನರು ಮೃತಪಡ್ತಾರೆ. ಮತ್ತೊಂದಷ್ಟು ಜನ ಮೈಸೂರಿನಿಂದ ಬೇರೆ ಕಡೆ ವಲಸೆ ಹೋಗ್ಬಿಡ್ತಾರೆ. ಇಷ್ಟೆಲ್ಲ ಆದ ನಂತರ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ನಾಲ್ಕರ ಸಮಯದಲ್ಲಿ ಇಡೀ ಅರಮನೆಯನ್ನ ನೆಲಸಮಗೊಳಿಸಿ ಮತ್ತೆ ಅರಮನೆಯನ್ನ ಕಟ್ತಕ್ಕಂತಹ ಯೋಜನೆಯನ್ನು ರೂಪಿಸ್ತಾನೆ. ಆದರೆ ಅಷ್ಟರಲ್ಲಿ ಯುದ್ಧಗಳು ಹೆಚ್ಚಾದ ಕಾರಣ ಆತನಿಗೆ ಈ ಕೆಲಸಕ್ಕೆ ಬಿಡುವಿಲ್ಲದಂತಾಗಿ ಆ ಯುದ್ಧಗಳನ್ನ ಎದುರಿಸ್ತಾ ಇದ್ದಂತಹ ಟಿಪ್ಪು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹಸುನೀಗ್ತಾನೆ. ಟಿಪ್ಪುವಿನ ಸಾವಿನ ನಂತರ ಒಡೆಯರ್ ಮನೆತನದ ಸುಪರ್ದಿಗೆ ಬಂದ ಮೈಸೂರನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಆಳ್ತಾ ಇದ್ರು. ಅವರು ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಹಳೆಯ ಅರಮನೆ ನೆಲಸಮಗೊಂಡಿದ್ದಂತಹ ಅದೇ ಸ್ಥಳದಲ್ಲಿ ಮತ್ತೊಂದು ಹೊಸ ಅರಮನೆಯ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾರೆ. ಅದು ಮರದ ಅರಮನೆ, ವುಡನ್ ಪ್ಯಾಲೇಸ್ ಅಂತ ಕರೀತಾ ಇದ್ರು. ಎರಡು ವರ್ಷಗಳ ಸತತ ಪರಿಶ್ರಮದ ನಂತರ ಸಾವಿರದ ಒಂಬೈನೂರ ಒಂದರಲ್ಲಿ ಮರದ ಅರಮನೆಯ ಕಾಮಗಾರಿ ಸಂಪೂರ್ಣವಾಗಿ ಮುಗಿಯುತ್ತೆ. ಅದಕ್ಕೆ ದಂತ, ತೇಗ, ರೋಸ್ವುಡ್ ಮತ್ತು ಬೆಳ್ಳಿಯನ್ನ ಬಳಸಲಾಗಿ ಅದ್ಭುತ ವಿನ್ಯಾಸದೊಂದಿಗೆ ಆ ಮರದ ಅರಮನೆಯನ್ನ ಕಟ್ಟಲಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ಅಂಬಾವಿಲಾಸ ಅನ್ನೋ ಹೆಸರು ಹೇಗೆ ಬಂತಪ್ಪ ಅಂತ ಹೇಳಿದ್ರೆ, ಮರದ ಅರಮನೆಯ ಮೊದಲನೆಯ ಮಹಡಿಯಲ್ಲಿದ್ದಂತಹ ಒಂದು ಸಭಾಂಗಣದ ಹೆಸರಾಗಿತ್ತು. ಆದ್ದರಿಂದ ಈ ಒಂದು ಅರಮನೆಗೆ ಅಂಬಾವಿಲಾಸ ಅನ್ನೋ ಹೆಸರನ್ನೇ ಇಟ್ಬಿಟ್ಟಿದ್ರು. ಇದೇ ಮರದ ಅರಮನೆಯಲ್ಲಿ ಒಂದು ದೊಡ್ಡ ದುರ್ಘಟನೆ ನಡೆದೋಗ್ಬಿಡುತ್ತೆ. ಬಹುಶಃ ಈ ಒಂದು ದುರ್ಘಟನೆ ನಡೆಯದೇ ಹೋಗಿದ್ದಿದ್ರೆ ಇವತ್ತಿನ ಈ ಸುಂದರ ಅಂಬಾವಿಲಾಸ ಅನ್ನುವ ಅರಮನೆ ನಿರ್ಮಾಣವೇ ಆಗ್ತಿರ್ಲಿಲ್ವೋ ಏನೋ, ಅಥವಾ ಅದೇ ಹಳೆಯ ಆ ಒಂದು ಮರದ ಅರಮನೆ ಇವತ್ತುವರೆಗೂ ಹಾಗೆ ಉಳ್ಕೊಂಡು ಬಿಡ್ತಿತ್ತೋ ಏನೋ ಗೊತ್ತಿಲ್ಲ. ಆದರೆ ಅದೊಂದು ನಡೆಯಬಾರದಂತಹ ದುರ್ಘಟನೆ ಅವತ್ತು ನಡೆದೋಗುತ್ತೆ. ಅದು ಸಾವಿರದ ಎಂಟುನೂರ ತೊಂಬತ್ತೇಳು ಫೆಬ್ರವರಿ ಇಪ್ಪತ್ತೆಂಟು ಭಾನುವಾರ ದಿನ ಇಡೀ ಅರಮನೆಗೆ ಅರಮನೆಯೇ ಸಡಗರ ಸಂಭ್ರಮದಿಂದ ತೇಲಾಡ್ತಾ ಇರುತ್ತೆ. ಕಾರಣ, ಜಯಚಾಮರಾಜೇಂದ್ರ ಒಡೆಯರ್ ಮತ್ತು ವಾಣಿ ವಿಲಾಸ ಸನ್ನಿಧಾನದವರ ಹಿರಿಯ ಪುತ್ರಿ ಅಂದ್ರೆ ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಸಹೋದರಿ ಜಯಲಕ್ಷ್ಮಮ್ಮಣ್ಣಿ ಅವರ ವಿವಾಹ ಸರ್ದಾರ್ ಕಾಂತರಾಜೇ ಅರಸ್ ಅವರೊಂದಿಗೆ ಜರುಗುತ್ತಾ ಇರುತ್ತೆ. ಹೀಗೆ ಆ ಅರಮನೆಯಲ್ಲಿ ಎಲ್ಲರೂ ಕೂಡ ಸಂಭ್ರಮದ ಸಡಗರದಲ್ಲಿ ತೇಲೋಗಿದ್ದಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಒಂದು ಬೆಂಕಿಯ ಅವಘಡ ನಡೆದು ಬಿಡುತ್ತೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ವಧು ಜಯಲಕ್ಷ್ಮಮ್ಮಣ್ಣಿ ಅಮ್ಮನವರ ಕೂದಲಿಗೆ ಸಾಂಬ್ರಾಣಿ ಹೊಗೆಯನ್ನ ಕೊಡ್ತಕ್ಕಂತಹ ಸಂದರ್ಭ, ಪರಿಚಾರಕಿಯರು ಕೆಂಡ ತಗೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗ್ತಾ ಇರಬೇಕಾದ್ರೆ ಆಕಸ್ಮಿಕವಾಗಿ ಆ ಕೆಂಡ ಒಂದು ಕೆಂಡ ಕೆಳಗಡೆ ಬಿದ್ದು ಪಕ್ಕದಲ್ಲಿ ಇದ್ದಂತಹ ಒಂದು ತೇಗದ ತುಂಡಿಗೆ ಅದು ಸೋಕ್ಬಿಡುತ್ತೆ. ಕ್ಷಣಾರ್ಧದಲ್ಲಿ ಆ ಬೆಂಕಿ ಆ ಮರಕ್ಕೆ ತಾಕಿ ಹತ್ತಿ ಹುರಿಯ ತೊಡಗ್ಬಿಡುತ್ತೆ. ಇದ್ದಕ್ಕಿದ್ದಂತೆ ಬೆಂಕಿ ಅರಮನೆಯನ್ನ ಆವರಿಸಿಬಿಡುತ್ತೆ. ಅರಮನೆಯಲ್ಲಿ ಇದ್ದಂತಹ ಸೇವಕರೆಲ್ಲರೂ ಕೂಡ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಅರಮನೆಯಿಂದ ಹೊರ ಓಡಿದರಲ್ಲದೆ ಆ ಅರಮನೆಯಲ್ಲಿದ್ದಂತಹ ರಾಜವಂಶಸ್ಥರನ್ನ ಹಾಗೂ ವಿವಾಹಕ್ಕೆ ಆಗಮಿಸಿದ್ದಂತಹ ದೇಶ ವಿದೇಶಗಳ ಅತಿಥಿಗಳನ್ನ ಯಾವುದೇ ಪ್ರಾಣಾಪಾಯವಾಗದಂತೆ ಕಾಪಾಡ್ತಾರೆ. ಜಾಗೃತಗೊಂಡ ಅಲ್ಲಿದ್ದಂತಹ ಸೈನಿಕರು, ಸೇವಕರು ಬೆಂಕಿಯನ್ನ ನಂದಿಸುವ ಪ್ರಯತ್ನ ಮಾಡಿದ್ರೂ ಕೂಡ ಪ್ರಯೋಜನ ಆಗಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿಯ ಬೆಂಕಿಯನ್ನ ನಂದಿಸಲಿಕ್ಕೆ ಅರಮನೆ ಒಳಗಿರ್ತಕ್ಕಂತಹ ನೀರು ಸಾಕಾಗ್ಲಿಲ್ಲ. ಹಾಗಾಗಿ ಆ ನೀರನ್ನ ಅರಮನೆಯ ತುಸು ದೂರದಲ್ಲಿದ್ದಂತಹ ದೊಡ್ಡ ಕೆರೆಯಿಂದ ತಂದು ಆರಿಸುವ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಆದರೂ ಕೂಡ ಆ ಕೆಲಸ ಅಷ್ಟೊಂದು ಸುಲಭವಾಗಿರಲಿಲ್ಲ. ನಾಲ್ಕು ದಿಕ್ಕಿಗೂ ಬೆಂಕಿಯ ಜ್ವಾಲೆ ಹರಡಿ ವಿರಾಟ್ ಸ್ವರೂಪವನ್ನ ತಾಳ್ಬಿಡುತ್ತೆ. ಉರಿದು ಬೂದಿಯ ರಾಶಿಯಾದ ಅರಮನೆ ರಾತ್ರಿಯಿಂದ ಬೆಳಗಿನ ತನಕವೂ ಕೂಡ ಹೊತ್ತಿ ದಗದಗ ಅಂತ ಉರಿದು ಬಿಡುತ್ತೆ. ಸುತ್ತಮುತ್ತಲಿನ ಜನ ಸೇರಿದಂತೆ ಸುಮಾರು ಎಂಟು ಸಾವಿರ ಮಂದಿ ಬೆಂಕಿಯನ್ನ ನಂದಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸಂಪೂರ್ಣವಾಗಿ ನಂದಿಸಲು ಸಾಧ್ಯ ಆಗಲೇ ಇಲ್ಲ. ಪರಿಣಾಮ ಉಳಿದದ್ದು ಅರಮನೆಯ ಅವಶೇಷ ಮತ್ತು ರಾಶಿ ಬಿದ್ದ ಬೂದಿ ಮಾತ್ರ. ಇದನ್ನ ನೋಡಿದಂತಹ ರಾಜಪರಿವಾರ ಮಾತ್ರವಲ್ಲ, ಪ್ರಜೆಗಳೂ ಕೂಡ ಕಣ್ಣೀರಿಡ್ತಾರೆ. ಅರಮನೆ ಬೆಂಕಿಗೆ ಆಹುತಿಯಾದ ಕಾರಣ ರಾಜಪರಿವಾರದ ಎಲ್ಲರನ್ನ ಸಮೀಪದ ಜಗನ್ಮೋಹನ ಅರಮನೆಗೆ ಸ್ಥಳಾಂತರ ಮಾಡಲಾಗುತ್ತೆ. ಇದೇ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರಾದ, ಅಂದ್ರೆ ಇವತ್ತಿನ ಅಶೋಕ್ಪುರಂ, ಕನ್ನೆಗೌಡನ ಕೊಪ್ಪಲು ಅಂತ ಏನು ಕರಿತೀವಿ, ಆ ವಾಸ ಇರ್ತಕ್ಕಂತಹ ಆ ಇವತ್ತಿನ ಜನರ ಆ ಪೂರ್ವಜರುಗಳು ಅಂತ ಹೇಳ್ಕೊಳ್ಬೋದು. ಅವರೆಲ್ಲರೂ ಕೂಡ ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಅರಮನೆಯಲ್ಲಿದ್ದಂತಹ ರತ್ನಾಭರಣ, ಬೆಳ್ಳಿ ಬಂಗಾರದ ಪದಾರ್ಥ, ಮುತ್ತಿನ ಹಾರ, ಏನೇನು ವಜ್ರ ಒಡವೆಗಳೆಲ್ಲ ಇತ್ತು, ಬೆಲೆ ಬಾಳತಕ್ಕಂತಹ ಎಲ್ಲ ಪದಾರ್ಥಗಳನ್ನ ಹೊರಕ್ಕೆ ತಂದು ಬಯಲಲ್ಲಿ ರಾಶಿ ಆಗ್ತಾ ಇದ್ರಂತೆ. ಒಬ್ಬರೂ ಕೂಡ ಒಂದು ಸಣ್ಣ ವಸ್ತುವನ್ನು ಕೂಡ ತಮ್ಮ ಹತ್ರ ಇಟ್ಕೊಳ್ಳಿಲ್ವಂತೆ, ಅದನ್ನ ತಮ್ಮದು ಅಂತ ಮುಟ್ಲಿಲ್ವಂತೆ. ಎಲ್ಲವನ್ನ ಹೊರಗಡೆ ತಂದು ರಾಜರ ಪಾದದ ಮುಂದೆ ರಾಶಿ ಹಾಕಿದ್ರಂತೆ. ಇದನ್ನ ಇತಿಹಾಸ ಹೇಳುತ್ತೆ. ಈ ಸಂದರ್ಭದಲ್ಲಿ ಹಲವಾರು ಪ್ರಾಣ ಕಳ್ಕೊಂಡದ್ದುಂಟು. ಇದೇ ವೇಳೆಗೆ ಆ ಅರಮನೆಯ ಪಂಚಕಳಶ ಏನು ಅರಮನೆಯ ತುದಿಯಲ್ಲಿ ಹಾಕಿದ್ರು, ಅದು ಮೇಲಿಂದ ಒಂದೇ ಕ್ಷಣ ಕೆಳಗಡೆ ಬಿದ್ದಾಗ ಅದನ್ನು ಕಂಡಂತಹ ಜನ ಕಣ್ಣೀರಿಡ್ತಾ ಮೈಸೂರು ಸಂಸ್ಥಾನಕ್ಕೆ ಏನೋ ಕೇಡಾಗ್ತದೆ ಅಂತ ಹೇಳಿ ನೊಂದುಕೊಂಡು ಭಾವುಕರಾದರು, ಕಣ್ಣೀರಿಟ್ರಂತೆ. ಈ ಅವಘಡವಾದ ಮೇಲೆ ರಾಜಪರಿವಾರದ ಎಲ್ಲರೂ ಜಗನ್ಮೋಹನ ಅರಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಹದಿನೆಂಟುನೂರ ತೊಂಬತ್ತೇಳರ ನವೆಂಬರ್ನಲ್ಲಿ ಹೊಸ ಅರಮನೆಯ ಕಾಮಗಾರಿಯನ್ನ ಆರಂಭ ಮಾಡ್ತಾರೆ. ಹೆನ್ರಿ ಇರ್ವಿನ್ ಎಂಬಾತ ಅರಮನೆಯ ನೀಲನಕ್ಷೆಯನ್ನ ತಯಾರಿಸಿದ್ರೆ, ರಾಘವಲು ನಾಯ್ಡು ಎಂಬ ಕೋಲ್ಕತ್ತಾ ಮೂಲದ ಇಂಜಿನಿಯರ್ ಒಬ್ಬರು ಆ ಅರಮನೆಯನ್ನ ಕಟ್ತಾರೆ. ಈ ಅರಮನೆ ನಿರ್ಮಾಣಕ್ಕೆ ಆಗಿನ ಕಾಲದಲ್ಲೇ ನಲವತ್ತೊಂದು ಲಕ್ಷ ರೂಪಾಯಿ ವೆಚ್ಚ ಮಾಡಿದ್ರು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಈ ಒಂದು ಕಟ್ಟಡದ ಕಾಮಗಾರಿ ಸಂಪೂರ್ಣ. ಮೈಸೂರು ಅರಮನೆಯಲ್ಲಿದೆ ನಾಲ್ಕು ರೀತಿಯ ವಾಸ್ತುಶಿಲ್ಪ. ಈ ಒಂದು ಅರಮನೆ Indo Saracenic, Indo Islamic, Indian architecture ಮತ್ತು ಕರ್ನಾಟಕ ವಾಸ್ತುಶಿಲ್ಪ ಎನ್ನುವ ನಾಲ್ಕು ಶೈಲಿಯ ವಾಸ್ತುಶಿಲ್ಪಗಳ ಸಮಾಗಮದಿಂದ ಇದು ರಚನೆಗೊಂಡಿರ್ತಕ್ಕಂಥದ್ದು. ಅರಮನೆಯ ಮುಂಭಾಗದಲ್ಲಿ ಏಳು ವಿಶಾಲವಾದ ಹಾಗೂ ಎರಡು ಚಿಕ್ಕ ಕಮಾನುಗಳನ್ನು ನಾವು ನೋಡಬಹುದು. ಚೌಕವಾದ ಕಂಬಗಳಿಗೆ ಕೆಂಪು ಅಮೃತಶಿಲೆಯ ಹೊದಿಕೆ, ಶುದ್ಧ ಚಿನ್ನದ ಲೇಪನವನ್ನು ನಾವು ನೋಡಬಹುದು. ಅದರ ಮೇಲೆ ಗೋಪುರ, ವಿಶಾಲವಾದ ಮೈದಾನ, ನುಣುಪಾದ ನೆಲಹಾಸು, ದರ್ಬಾರು ಹಾಲು, ಗೊಂಬೆ ತೊಟ್ಟಿ, ಅದರ ಜೊತೆಗೆ ಅರಮನೆಯ ಸುತ್ತ ಇರತಕ್ಕಂತಹ ಲಾಂಛನಗಳು, ಸುಂದರ ಶಿಲ್ಪದ ಪ್ರವೇಶದ್ವಾರ. ಇದು ನಮ್ಮ ಮೈಸೂರಿನ ಅರಮನೆಯ ಸೊಬಗು. ಮೈಸೂರಿನಲ್ಲಿ ಸೇವೆ ಮಾಡ್ತಾ ಇದ್ದಂತಹ ಬರ್ಡ್ವುಡ್ ಎನ್ನುವ ಒಬ್ಬ ಬ್ರಿಟಿಷ್ ಸೈನಿಕನೊಬ್ಬ ಮರದ ಅರಮನೆ ಅಗ್ನಿಗೆ ಆಹುತಿಯಾದಂತಹ ಸಂದರ್ಭದಲ್ಲಿ ರಾಜರನ್ನ ಭೇಟಿ ಮಾಡ್ತಾನೆ. ಅರಮನೆ ಚೆನ್ನಾಗಿದ್ದಾಗ ಅದರ ಒಳಗಿನ ಒಂದೊಂದೂ ಭಾಗವನ್ನ ಫೋಟೋ ತೆಗೆದು ಅವನು ಇಟ್ಕೊಂಡಿದ್ದಂತೆ. ಆತ ಅವಘಡವಾದ ನಂತರ ಅವುಗಳಿಗೆಲ್ಲ ಕಟ್ಟು ಹಾಕಿಸಿ ತಂದು ರಾಜರಿಗೆ ಕೊಡ್ತಾನಂತೆ. ಮಹಾರಾಜ, ಆ ಅರಮನೆ ಸುಟ್ಟೋಯ್ತಲ್ಲ, ಅದರ ಎಲ್ಲ ಚಿತ್ರಗಳನ್ನು ನಾನು ತೆಗೆದು ಕಟ್ಟು ಹಾಕಿಸಿ ನಿಮಗೆ ಕೊಡ್ತಾ ಇದ್ದೀನಿ ನೋಡಿ ಅಂತ ಹೇಳಿ. ಅದನ್ನು ನೋಡಿದ ತಕ್ಷಣ ಮಹಾರಾಜರಿಗೆ ತುಂಬ ಖುಷಿಯಾಗಿ ಅವನಿಗೆ ವಿಶೇಷವಾದ ಒಂದು ಬಹುಮಾನವನ್ನು ಕೊಟ್ಟು ಆ ಫೋಟೋಗಳಲ್ಲಿ ಇದ್ದಂತಹ ಮಾದರಿಯನ್ನೇ ಅಳವಡಿಸಿಕೊಂಡು ಹೊಸ ವಿನ್ಯಾಸದಲ್ಲಿ ಈ ಒಂದು ಅಂಬಾವಿಲಾಸ ಅರಮನೆಯನ್ನ ಪುನರ್ನಿರ್ಮಾಣ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಅರಮನೆಯ ಆವರಣದಲ್ಲಿ ಹನ್ನೆರಡು ದೇವಾಲಯಗಳಿವೆ. ಇವುಗಳಲ್ಲಿ ಸೋಮೇಶ್ವರ ಮತ್ತು ಲಕ್ಷ್ಮೀರಮಣ ದೇವಾಲಯಗಳು ಸುಪ್ರಸಿದ್ಧ.
ಹದಿನಾಲ್ಕನೆಯ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಕೋಡಿ ಭೈರವನ ದೇವಾಲಯ ಅತ್ಯಂತ ಪುರಾತನವಾಗಿದೆ. ಒಟ್ಟಿನಲ್ಲಿ ಮೈಸೂರು ಒಡೆಯರ ಕಾಲದ ಪ್ರಸಿದ್ಧ ಅಂಬಾವಿಲಾಸ ಅರಮನೆ ಅಂದು ಇಂದಿಗೂ ಎಂದೆಂದಿಗೂ ಪ್ರತಿದಿನ ಸಾವಿರಾರು ಪ್ರವಾಸಿಗರನ್ನ ತನ್ನತ್ತ ಸೆಳೆಯುವ ಆಕರ್ಷಕ ಕೇಂದ್ರ ಬಿಂದುವಾಗಿದೆ. ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ, ಮಗದೊಮ್ಮೆ ನೋಡಿದರೆ ಇನ್ನೊಮ್ಮೆ ನೋಡಬೇಕೆನಿಸುವ ಈ ನಯನ ಮನೋಹರವಾದ ಸುಂದರ ಅರಮನೆ ನಮ್ಮ ಕನ್ನಡ ನಾಡಿನಲ್ಲಿರುವುದೇ ನಮಗೆಲ್ಲ ಹೆಮ್ಮೆ. ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಮೈಸೂರಿನಲ್ಲಿ ಒಟ್ಟು ಏಳು ಅರಮನೆಗಳು ಇವೆ ಅಂತ ಹೇಳಲಾಗುತ್ತೆ. ಅವುಗಳ ಮಾಹಿತಿಯನ್ನೂ ಕೂಡ ನಾನು ನಿಮ್ಮ ಮುಂದೆ ತರ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. Thank you.